ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಡೆಸರ್ಟ್ಸ್ ಆಫ್ the world, ಪ್ರಪಂಚದ ಪ್ರಮುಖ ಮರುಭೂಮಿಗಳ ಕುರಿತಾಗಿ ಪ್ರಮುಖ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ ಮತ್ತು ವಿಡಿಯೋದ ಕೊನೆಯಲ್ಲಿ ಮ್ಯಾಪ್ ಮೂಲಕ ಮರುಭೂಮಿಗಳ ಬಗ್ಗೆ ವಿವರಣೆಯನ್ನು ಕೂಡ ಕೊಡ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಮತ್ತು ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಥಾರ್ ಮರುಭೂಮಿ ಈ ಕೆಳಗಿನ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭಾರತ ದೇಶದಲ್ಲಿರುವಂತಹ ಮರುಭೂಮಿಯ ಹೆಸರು ಥಾರ್ ಮರುಭೂಮಿ. ಥಾರ್ ಮರುಭೂಮಿಗೆ ಇನ್ನೊಂದು ಹೆಸರಿದೆ, Great Indian Desert. Great Indian Desert, Great Indian Desert ಅಂತ ಕೂಡ ಕರೀತಾರೆ. ಈ ಮರುಭೂಮಿಯ ವಿಶೇಷತೆ ಏನು ಕೇಳಿದ್ರೆ, ಥಾರ್ ಮರುಭೂಮಿ ದಕ್ಷಿಣ ಏಷ್ಯಾದಲ್ಲಿಯೇ ಅತ್ಯಂತ ದೊಡ್ಡ ಮರುಭೂಮಿಯಾಗಿದೆ. ದಕ್ಷಿಣ ಏಷ್ಯಾದಲ್ಲಿಯೇ ಅತಿ ದೊಡ್ಡ ಮರುಭೂಮಿ ಇದು. ದಕ್ಷಿಣ ಏಷ್ಯಾದಲ್ಲಿಯೇ ಅತ್ಯಂತ ದೊಡ್ಡ ಮರುಭೂಮಿಯಾಗಿದೆ ಥಾರ್ ಮರುಭೂಮಿ. ಥಾರ್ ಮರುಭೂಮಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳ ಗಡಿ ಭಾಗದಲ್ಲಿದೆ. ಭಾರತ ಮತ್ತು ಪಾಕ್ನಲ್ಲಿ, ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶದ ಗಡಿ ಭಾಗದಲ್ಲಿದೆ ಮತ್ತು ಪಾಕಿಸ್ತಾನದಲ್ಲಿ ಇದಕ್ಕೆ ಚೋಲಿಸ್ತಾನ್ ಅಂತ ಕರೀತಾರೆ. ಚೋಲಿಸ್ತಾನ್, ಪಾಕಿಸ್ತಾನದಲ್ಲಿ ಥಾರ್ ಮರುಭೂಮಿಗೆ ಚೋಲಿಸ್ತಾನ್ ಅಂತ ಕರೀತಾರೆ ಮತ್ತು ಇದಕ್ಕೆ ಇರುವಂಥ ಇನ್ನೊಂದು ಹೆಸರು ಗ್ರೇಟ್ ಇಂಡಿಯನ್ ಡೆಸರ್ಟ್. ದಕ್ಷಿಣ ಏಷ್ಯಾದಲ್ಲಿ ಅತಿ ದೊಡ್ಡ ಮರುಭೂಮಿಯಾಗಿದೆ. ತಾಕ್ಲಾಮಾಕನ್ ಮರುಭೂಮಿ ಈ ಕೆಳಗಿನ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ ದೇಶದಲ್ಲಿ ಇರುವಂಥದ್ದು ತಾಕ್ಲಾಮಾಕನ್ ಮರುಭೂಮಿ. ಇದು ಚೀನಾದ ಅತಿ ದೊಡ್ಡ ಮರುಭೂಮಿಯಾಗಿದೆ. ಚೀನಾದ ಅತಿ ದೊಡ್ಡ ಮರುಭೂಮಿಯಾಗಿದೆ. ಚೀನಾ ದೇಶದ ಅತಿ ದೊಡ್ಡ ಮರುಭೂಮಿ. ಇದಕ್ಕೆ sea of death, place of ruin ಅಂತ ಕೂಡ ಕರೀತಾರೆ. Sea of death, place of ruin ಎಂದು ಕರೆಯುತ್ತಾರೆ. ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು, ಯಾವ ಮರುಭೂಮಿಗೆ sea of death, place of ruin ಅಂತ ಕರೀತಾರೆ ಅಂತ ಕೇಳಿದ್ರೆ ತಾಕ್ಲಾಮಕನ್ ಮರುಭೂಮಿ ಎಲ್ಲಿದೆ ಕೇಳಿದ್ರೆ ಚೀನಾ ದೇಶದಲ್ಲಿದೆ. ಗೋಬಿ ಮರುಭೂಮಿ ಈ ಕೆಳಗಿನ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ಮಂಗೋಲಿಯಾ ದೇಶದಲ್ಲಿರುವಂಥದ್ದು. ಮಂಗೋಲಿಯಾ ಮತ್ತು ಚೀನಾ ಭಾಗದಲ್ಲಿದೆ. ಮಂಗೋಲಿಯಾದಲ್ಲಿ ಹೆಚ್ಚು ಹರಡಿಕೊಂಡಿದೆ. ಮಂಗೋಲಿಯಾ ಮತ್ತು ಚೀನಾ ದೇಶದಲ್ಲಿದೆ. ಮಂಗೋಲಿಯಾ ದೇಶದಲ್ಲಿ ಅತ್ಯಂತ ಹೆಚ್ಚು ಹರಡಿಕೊಂಡಿರುವಂತಹ ಒಂದು ಮರುಭೂಮಿ. ಇಲ್ಲಿನ ವಿಶೇಷತೆ ಏನು ಕೇಳಿದ್ರೆ, ಈ ಮರುಭೂಮಿಯಲ್ಲಿ ನೋಟ್ ಮಾಡ್ಕೊಳ್ಳಿ, ಈ ಮರುಭೂಮಿಯಲ್ಲಿ ಎರಡು ಡುಬ್ಬದ ಒಂಟೆಗಳಿವೆ. ಪ್ರಪಂಚದಲ್ಲಿ ಕಂಡುಬರುವಂತಹ ಅಪರೂಪದ ಒಂಟೆಗಳಿವು. ಸಾಮಾನ್ಯವಾಗಿ ಒಂಟೆಗಳಿಗೆ ಈ ರೀತಿ ಒಂದು ಡುಬ್ಬ ಕಂಡು ಬಂದರೆ, ಇಲ್ಲಿನ ಒಂದು ಏನು ಒಂಟೆಗಳಿವೆ ಈ ರೀತಿ ಎರಡು ಡುಬ್ಬಗಳು ಕಂಡುಬರ್ತವೆ. ಎರಡು ಡುಬ್ಬಗಳು ಈ ರೀತಿ ಕಂಡುಬರ್ತವೆ. ಸೊ ಈ ಎರಡು ಡುಬ್ಬದ ಒಂಟೆಗಳಿಗೆ ಏನಂತ ಕರೀತಾರೆ ಕೇಳಿದ್ರೆ, ಇವಕ್ಕೆ ಬ್ಯಾಕ್ಟ್ರಿಯನ್ ಕ್ಯಾಮಲ್ಸ್ ಅಂತ ಕರೀತಾರೆ. Bactrian camels. So Bactrian camels ಅಥವಾ ಎರಡು ಡುಬ್ಬದ ಒಂಟೆಗಳು ಈ ಮಂಗೋಲಿಯಾ ದೇಶದ ಗೋಬಿ ಮರುಭೂಮಿಯಲ್ಲಿ ಕಂಡುಬರ್ತವೆ. ದಸ್ಟ್ ಇ ಲುಟ್ ಮರುಭೂಮಿ ಈ ಕೆಳಗಿನ ಯಾವ ದೇಶದಲ್ಲಿದೆ? ದಸ್ಟ್ ಇ ಲುಟ್ ಸರಿಯಾದ ಉತ್ತರ ಇದು ಇರಾನ್ ದೇಶದಲ್ಲಿ ಇರುವಂಥದ್ದು. Option C is the right answer. Iran ದೇಶದಲ್ಲಿ ಪ್ರಮುಖವಾಗಿ ದಸ್ಟ್ ಇ ಲುಟ್ ಮತ್ತು ದಸ್ಟ್ ಇ ಖಾವಿನ್ ಎನ್ನುವಂಥ ಮರುಭೂಮಿ ಕೂಡ ಇದೆ. ದಸ್ಟ್ ಇ ಲುಟ್ ಮತ್ತು ದಸ್ಟ್ ಇ ಕಾವಿಲ್ ಈ ಮರುಭೂಮಿ ಕೂಡ ಎಲ್ಲಿದೆ? ಇರಾನ್ನಲ್ಲಿ ಇರುವಂಥದ್ದು. ಕಾರಾಕುಮ್ ಮರುಭೂಮಿ ಕೆಳಗಿನ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ತುರ್ಕ್ಮೆನಿಸ್ತಾನದಲ್ಲಿ ಇರುವಂಥದ್ದು. ಕಾರಾಕುಮ್ ಮರುಭೂಮಿ ತುರ್ಕ್ಮೆನಿಸ್ತಾನದಲ್ಲಿ ಇದೆ. ಪ್ರಪಂಚದ ಅತಿದೊಡ್ಡ ಉಷ್ಣ ಮರುಭೂಮಿ ಯಾವುದು? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಸಹರಾ ಮರುಭೂಮಿ ಪ್ರಪಂಚದ ಅತಿದೊಡ್ಡ ಉಷ್ಣ ಮರುಭೂಮಿಯಾಗಿದೆ. ಇದು ಯಾವ ಖಂಡದಲ್ಲಿದೆ ಕೇಳಿದ್ರೆ ಇದು ಆಫ್ರಿಕಾ ಖಂಡದಲ್ಲಿದೆ. ಆಫ್ರಿಕಾ ಖಂಡದಲ್ಲಿದೆ ಸಹರಾ ಮರುಭೂಮಿ. ಸಹರಾ ಮರುಭೂಮಿಯ ವಿಶೇಷತೆ ಏನು ಕೇಳಿದ್ರೆ ಇದು ಪ್ರಪಂಚದ ಅತಿದೊಡ್ಡ ಉಷ್ಣ ಮರುಭೂಮಿ ಆಗಿದ್ದು ಇದು ಆಫ್ರಿಕಾ ಖಂಡದ 11 ದೇಶಗಳಲ್ಲಿ ಹರಡಿದೆ. ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. 11 ದೇಶಗಳಲ್ಲಿ ಹರಡಿದೆ. 11 ದೇಶಗಳಲ್ಲಿ ಹರಡಿರುವಂಥದ್ದು ಸಹರಾ ಮರುಭೂಮಿ. ಸೊ ಕಲಹರಿ ಮರುಭೂಮಿ ಯಾವ ಖಂಡದಲ್ಲಿದೆ? ಕಲಹರಿ ಡೆಸರ್ಟ್, ಕಲಹರಿ ಡೆಸರ್ಟ್ ಯಾವ ಖಂಡದಲ್ಲಿ ಇದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಇದು ಆಫ್ರಿಕಾ ಖಂಡದಲ್ಲಿದೆ. ಆಫ್ರಿಕಾ ಖಂಡದಲ್ಲಿದೆ. Option A is the right answer. Africa ಖಂಡದ ಬೋಟ್ಸ್ವಾನಾ ದೇಶದಲ್ಲಿ ಕಂಡುಬರುತ್ತೆ ಇದು. ಬೋಟ್ಸ್ವಾನಾ, ಆಫ್ರಿಕಾ ಖಂಡದ ಬೋಟ್ಸ್ವಾನಾ ದೇಶದಲ್ಲಿ ಇರುವಂಥದ್ದು ಯಾವುದು? ಕಲಹರಿ ಮರುಭೂಮಿ. ಇನ್ನು ಈ ಕಲಹರಿ ಮರುಭೂಮಿಯ ಒಂದು ವಿಶೇಷತೆ ಏನಿದೆ ಏನು ಕೇಳಿದ್ರೆ ಇಲ್ಲಿ ಬುಷ್ಮನ್ ಅನ್ನುವಂತಹ ಬುಡಕಟ್ಟು ಜನಾಂಗದವರು ಇದ್ದಾರೆ. ಬುಷ್ಮನ್ ಟ್ರೈಬ್ಸ್ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಬುಷ್ಮನ್ ಟ್ರೈಬ್ಸ್ ಯಾವ ದೇಶದಲ್ಲಿದ್ದಾರೆ ಅಥವಾ ಯಾವ ಮರುಭೂಮಿಯಲ್ಲಿ ಕಂಡು ಬರ್ತಾರೆ ಕೇಳಿದ್ರೆ ಬೋಟ್ಸ್ವಾನಾ ದೇಶದ ಕಲಹರಿ ಮರುಭೂಮಿಯಲ್ಲಿ ಕಂಡು ಬರ್ತಾರೆ.
Great Basin desert, Great Basin ಮರುಭೂಮಿ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು USA ನಲ್ಲಿ ಇರುವಂಥದ್ದು, ಅಮೆರಿಕದಲ್ಲಿದೆ. Option A is the right answer. Great Basin ಜೊತೆಗೆ ಮೊಜಾವೆ ಮತ್ತು ಸೊನಾರಾಮ್ ಮರುಭೂಮಿಗಳು ಕೂಡ, ಯಾವುದ್ಯಾವುದು? ಮೊಜಾವೆ ಮತ್ತು ಸೊನೋರಾಮ್ ಈ ಎರಡು ಮರುಭೂಮಿಗಳು ಕೂಡ ಅಮೆರಿಕದಲ್ಲಿರುವಂಥದ್ದು. ಯಾವ ಅಮೆರಿಕ ಹೇಳಿದ್ರೆ ಉತ್ತರ ಅಮೆರಿಕದಲ್ಲಿವೆ, ಉತ್ತರ ಅಮೆರಿಕದಲ್ಲಿ ಇರುವಂಥದ್ದು. ಅಟಕಾಮ ಮರುಭೂಮಿ ಯಾವ ದೇಶದಲ್ಲಿದೆ? ಅಟಕಾಮ ಮರುಭೂಮಿ ಇರುವಂಥದ್ದು ಚಿಲಿ ದೇಶದಲ್ಲಿ. Option B is the right answer. Atacama ಮರುಭೂಮಿ ಚಿಲಿ ದೇಶದಲ್ಲಿದೆ, ದಕ್ಷಿಣ ಅಮೆರಿಕ ಖಂಡದಲ್ಲಿ. ದಕ್ಷಿಣ ಅಮೆರಿಕ ಖಂಡದಲ್ಲಿದೆ, ದಕ್ಷಿಣ ಅಮೆರಿಕ ಖಂಡದಲ್ಲಿದೆ ಅಟಕಾ ಮರುಭೂಮಿ, ಚಿಲಿ ದೇಶದಲ್ಲಿ ಇರುವಂಥದ್ದು. ಇದು ಅತಿ ದೊಡ್ಡ ಒಣ ಮರುಭೂಮಿಯಾಗಿದೆ, ಅತಿ ದೊಡ್ಡ ಒಣ ಮರುಭೂಮಿ ಆಗಿರುವಂಥದ್ದು ಇದು ಅತಿ ದೊಡ್ಡ ಒಣ ಮರುಭೂಮಿ. ಪೆಟಗೋನಿಯಾ ಮರುಭೂಮಿ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ಅರ್ಜೆಂಟೈನಾ ದೇಶದಲ್ಲಿರುವಂಥದ್ದು. ಅರ್ಜೆಂಟೈನಾ ದಕ್ಷಿಣ ಅಮೆರಿಕಾದ ಅರ್ಜೆಂಟೈನಾ ದೇಶದಲ್ಲಿದೆ. ದಕ್ಷಿಣ ಅಮೆರಿಕ ಖಂಡದ ಅರ್ಜೆಂಟೈನಾ ದೇಶದಲ್ಲಿ ಪೆಟಗೋನಿಯಾ ಮರುಭೂಮಿ ಇದೆ. ಗ್ರೇಟ್ ವಿಕ್ಟೋರಿಯಾ ಮರುಭೂಮಿ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ಆಸ್ಟ್ರೇಲಿಯಾ ದೇಶದಲ್ಲಿ ಇರುವಂಥದ್ದು. Option is the right answer. Australia ದೇಶದಲ್ಲಿ ಇನ್ನೂ ಕೆಲವು ಮರುಭೂಮಿಗಳಿದ್ದಾವೆ. ಒಂದು ಗ್ರೇಟ್ ವಿಕ್ಟೋರಿಯಾ, ಇನ್ನು Great Sandy Desert, Great Sandy Desert, ಹಾಗೆಯೇ ಗಿಬ್ಸನ್ ಡೆಸರ್ಟ್, ಗಿಬ್ಸನ್ ಡೆಸರ್ಟ್. ಇವು ಮೂರು ಪ್ರಮುಖವಾಗಿ ಆಸ್ಟ್ರೇಲಿಯಾದಲ್ಲಿರುವಂಥ ಮರುಭೂಮಿಗಳು. ಹಾಗಾದರೆ ಮರುಭೂಮಿಗಳ ಬಗ್ಗೆ ಇರುವಂತಹ ಪ್ರಮುಖ ಅಂಶಗಳನ್ನು, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನೋಡ್ತಾ ಹೋದರೆ, ಪ್ರಪಂಚದ ಅತಿ ದೊಡ್ಡ ಉಷ್ಣ ಮರುಭೂಮಿ ಆಗಲೇ ಹೇಳಿದಾಗೆ ಸಹಾರಾ ಮರುಭೂಮಿ ಆಫ್ರಿಕಾ ಖಂಡದ 11 ದೇಶಗಳಲ್ಲಿದೆ. ಇದು 11 ದೇಶಗಳಲ್ಲಿ ಹರಡಿರುವಂಥದ್ದು. ಪ್ರಪಂಚದ ಅತಿ ದೊಡ್ಡ ಒಣ ಮರುಭೂಮಿ ಅಟಕಾಮ ಮರುಭೂಮಿ, ಅಟಕಾಮ ಮರುಭೂಮಿ. ದಕ್ಷಿಣ ಏಷ್ಯಾದಲ್ಲಿ ಅತಿ ದೊಡ್ಡ ಮರುಭೂಮಿ ಥಾರ್ ಮರುಭೂಮಿ ಭಾರತದಲ್ಲಿದೆ. ಇದಕ್ಕೆ ಗ್ರೇಟ್ ಇಂಡಿಯನ್ ಡೆಸರ್ಟ್ ಅಂತ ಕೂಡ ಕರೀತಾರೆ. ಇನ್ನು ಮರುಭೂಮಿಗಳೇ ಇಲ್ಲದ ಖಂಡ ಯಾವುದು ಕೇಳಿದ್ರೆ ಯುರೋಪ್ ಖಂಡ. ಯುರೋಪ್ ಖಂಡದಲ್ಲಿ ಯಾವುದೇ ಮರುಭೂಮಿಗಳಿಲ್ಲ, ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಮ್ಯಾಪ್ ಮೂಲಕ ಅರ್ಥೈಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ. Important deserts of the world.
ನೋಡಿ, ಇಲ್ಲಿ ಏಷ್ಯಾ ಖಂಡವನ್ನು ನೋಡ್ತಾ ಹೋದರೆ ಏಷ್ಯಾ ಖಂಡದಲ್ಲಿ ನೋಡಿ, ಆಗಲೇ ನಾವು ಹೇಳಿದ್ವಿ ಯಾವುದರಲ್ಲಿ ಯುರೋಪ್ ಖಂಡದಲ್ಲಿ ಯಾವುದೇ ಮರುಭೂಮಿಗಳಿಲ್ಲ. ಏಷ್ಯಾ ಖಂಡದಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದರೆ ಅರೇಬಿಯನ್ ಮರುಭೂಮಿ, ಥಾರ್ ಮರುಭೂಮಿ, ಗೋಬಿ ಮರುಭೂಮಿ, ಆರ್ಡಸ್ ಮರುಭೂಮಿ, ಹಾಗೆಯೇ ತಾಕ್ಲಾಮಕನ್ ಮರುಭೂಮಿ, ಝೈಲ್ಕುಮ್ ಮರುಭೂಮಿ, ಖಾರ್ಕುಮ್ ಮರುಭೂಮಿ ಇವೆಲ್ಲವೂ ಕೂಡ ಏಷ್ಯಾ ಖಂಡದಲ್ಲಿರುವಂತಹ ಪ್ರಮುಖ ಮರುಭೂಮಿಗಳು. ಇನ್ನು ಆಫ್ರಿಕಾ ಖಂಡದಲ್ಲಿ ನಾವು ಆಗಲೇ ಹೇಳಿದಾಗೆ ಪ್ರಪಂಚದ ಅತಿ ದೊಡ್ಡ ಮರುಭೂಮಿಯಾಗಿರುವಂಥ ಸಹಾರಾ ಮರುಭೂಮಿ ಇದೆ ನೋಡಿ ಇಲ್ಲಿ. ಇದು ಆಫ್ರಿಕಾ ಖಂಡದ 11 ದೇಶಗಳಲ್ಲಿ ಹರಡಿರುವಂಥದ್ದು ಸಹಾರಾ ಮರುಭೂಮಿ. ನೋಡಿ, ಇದು ಸಹಾರಾ ಮರುಭೂಮಿ. ಇನ್ನು ಇಲ್ಲಿ ಅರೇಬಿಯನ್ ಮರುಭೂಮಿ ಕೂಡ ಇದೆ. ಅರೇಬಿಯನ್ ಮರುಭೂಮಿ ಇದು. ದೆನಾಕಿಲ್ ಮರುಭೂಮಿ, ನ್ಯೂಬಿಯನ್ ಮರುಭೂಮಿ, ನಮೀಬಿಯಾ ಮರುಭೂಮಿ, ಕಲಹರಿ ಮರುಭೂಮಿ. ನೋಡಿ, ಕಲಹರಿ ಮರುಭೂಮಿ ಇಲ್ಲಿದೆ, ದಕ್ಷಿಣ ಆಫ್ರಿಕಾದಲ್ಲಿರುವಂಥದ್ದು. ಇನ್ನು ಆಸ್ಟ್ರೇಲಿಯಾದಲ್ಲಿ ನೋಡಿ, Great Sandy, Tanami, Gibson, Great Victoria, Simpson ಈ ಮರುಭೂಮಿಗಳು ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡುಬರ್ತವೆ. ಇನ್ನು ದಕ್ಷಿಣ ಅಮೆರಿಕದಲ್ಲಿ ನೋಡ್ತಾ ಬಂದರೆ ಸೆಚೂರಾ ಮರುಭೂಮಿ ಇದೆ, ಅಟಕಾಮ ಮರುಭೂಮಿ ಇದೆ ಮತ್ತು ಪೆಟಗೋನಿಯಾ ಮರುಭೂಮಿ ಇದೆ. ಮೂರು ಮರುಭೂಮಿಗಳು ಕಂಡುಬರ್ತವೆ. ಉತ್ತರ ಅಮೆರಿಕದಲ್ಲಿ ಗ್ರೇಟ್ ಬೇಸಿನ್ ಮರುಭೂಮಿ, ಮೊಜಾವೆ ಮರುಭೂಮಿ, ಸೊನಾರಾಮ್ ಮರುಭೂಮಿ ಮತ್ತು ಚಿಹುಬುಹಾನ್ ಮರುಭೂಮಿ ಕಂಡುಬರ್ತವೆ. ಸ್ನೇಹಿತರೆ, ಮರುಭೂಮಿಗಳನ್ನು ಇಲ್ಲಿ ಮೂರು ರೀತಿಯಾಗಿ ವರ್ಗೀಕರಣ ಮಾಡಿದ್ದಾರೆ. ಒಂದು ಕೋಲ್ಡ್ ಡೆಸರ್ಟ್, ಶೀತ ಮರುಭೂಮಿಗಳು. ನೋಡಿ, ಕೋಲ್ಡ್ ಡೆಸರ್ಟ್ಸ್ ಯಾವುದು? ನಾವು ಇಲ್ಲೊಂದು ಎರಡು ಮೂರು ಬಿಟ್ಟೆ. ಆರ್ಕ್ಟಿಕ್ ಡೆಸರ್ಟ್ ಇದೆಯಲ್ಲ, ಇದು ಶೀತ ಮರುಭೂಮಿ. ಅಂಟಾರ್ಟಿಕ್ ಡೆಸರ್ಟ್ ಇದೆ ನೋಡಿ ಈ ಕೆಳಭಾಗದಲ್ಲಿ, ಅಂಟಾರ್ಟಿಕ್ ಖಂಡದಲ್ಲಿ, ಇದು ಕೂಡ ಶೀತ ಮರುಭೂಮಿ. ಪೆಟಗೋನಿಯಾ ಶೀತ ಮರುಭೂಮಿ, ಆರ್ಕ್ಟಿಕ್ ಡೆಸರ್ಟ್ ಶೀತ ಮರುಭೂಮಿ. ನೋಡಿ, ಇಲ್ಲಿ ಈ ಬಣ್ಣದಲ್ಲಿ ಕಾಣ್ತಾ ಇರುವುದು ಎಲ್ಲವೂ ಕೂಡ ಶೀತ ಮರುಭೂಮಿಗಳಾಗಿವೆ. ಇನ್ನು ಹಾಟ್ ಡೆಸರ್ಟ್, ಬಿಸಿ ಮರುಭೂಮಿಗಳು, ಉಷ್ಣ ಮರುಭೂಮಿಗಳು, ಸಹಾರಾ ಮರುಭೂಮಿ, ಚಿಹುಹಾನ್ ಮರುಭೂಮಿ, ಮೊಜಾವೆ ಮತ್ತು ಸೋನಾರಾಮ್ ಈ ಮರುಭೂಮಿಗಳು ಕೂಡ ಹಾಟ್ ಡೆಸರ್ಟ್ಸ್ ಆಗಿದ್ದಾವೆ. ಇನ್ನು ಪ್ರಮುಖವಾಗಿ ಕೋಸ್ಟಲ್ ಡೆಸರ್ಟ್ ಅಂದರೆ ಸಮುದ್ರ ತೀರದ ಮರುಭೂಮಿಗಳು. ಕೋಸ್ಟಲ್ ಡೆಸರ್ಟ್ ಇಲ್ಲಿ ನಮೀಬಿಯಾ ಮರುಭೂಮಿ ಕಂಡುಬರುತ್ತೆ ಪ್ರಮುಖವಾಗಿ. ಸ್ನೇಹಿತರೆ, ಇದಿಷ್ಟು important deserts of the world. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.